ದೇವರ ದುಡ್ಡನ್ನು ಬಿಡ್ತಾ ಇಲ್ವಲ್ರಿ ಇವರು. ನೋಡಿ, ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿದೆ, ದೇವಸ್ಥಾನದ ಹುಂಡಿಯ ಹಣವನ್ನ ಲೆಕ್ಕ ಹಾಕ್ತಾ ಇದ್ದಾರೆ. ಅಲ್ಲಿ ನಿಂತಿರುವವನು ಆ ಕಟ್ಟನ್ನ ತೆಗೆದುಕೊಂಡು ಹೋಗಿ ಮತ್ತೊಬ್ಬ ಕೈಲಿ ಕೊಡ್ತಾರೆ, ಅವನ್ ತಗೊಂಡೋಗಿ ಒಳಗಡೆ ಹೋಗ್ತಾನೆ. ದೇವರ ದುಡ್ಡನ್ನು ಬಿಡ್ತಾ ಇಲ್ವಲ್ಲ. ನಾವು ಹಿಂದೂಗಳು ಅಂತೀವಿ, ಹಿಂದೂ ದೇವರುಗಳನ್ನ ಪೂಜಿಸ್ತೀವಿ, ಜೈ ಶ್ರೀರಾಮ್ ಅಂತೀವಿ, ಬಜರಂಗ ಬಲಿ ಅಂತೀವಿ, ಗೋವಿಂದ ಅಂತೀವಿ, ಓಂ ನಮಃ ಶಿವಾಯ ಅಂತೀವಿ, ದೇವಿಗೆ ನಮಿಸ್ತೀವಿ, ಕಷ್ಟಗಳನ್ನ ಪರಿಹರಿಸುವಂತೇಳಿ ದೇವಸ್ಥಾನಗಳಿಗೆ ಹೋಗ್ತೀವಿ, ಹುಂಡಿಗೆ ಹಣ ಹಾಕಿ ಬರ್ತೀವಿ, ಸ್ಪೆಷಲ್ಲು ಪುಷ್ಪಾರ್ಚನೆ, ಕುಂಕುಮಾರ್ಚನೆ, ಆ ಅರ್ಚನೆ ಈ ಅರ್ಚನೆ ಅಂತೇಳಿ ರಸೀದಿಗಳನ್ನ ಹರಿತಾರೆ. ಇದೆಲ್ಲ ಕಷ್ಟಗಳನ್ನ ಪರಿಹರಿಸೋದಕ್ಕೆ ಜನರು ನೆಮ್ಮದಿಗೋಸ್ಕರ ದೇವಸ್ಥಾನಕ್ಕೆ ಹೋಗಿ ಹಣ ಹಾಕುವಂಥದ್ದು. ಆ ಹಣವನ್ನ ಇವರು ಕದೀತಾ ಇದ್ದಾರೆ ಅಂತಂದ್ರೆ ಅದು ನೇರವಾಗಿ ಆ CCTVನಲ್ಲಿ ಕಾಣ್ತಾ ಇದೆಯಲ್ಲ, ನೇರವಾಗಿ ಕಾಣ್ತಾ ಇದೆಯಲ್ಲ. ನಾಚಿಕೆ ಆಗಲ್ವಾ ನಮ್ಗೆ? ನಾವು ಬೇರೆ ಧರ್ಮದವ್ರ ಬಗ್ಗೆ ಮಾತನಾಡ್ತಾ ಇದ್ದೀವಿ, ನಮ್ಮ ಧರ್ಮದಲ್ಲಿ ಈ ರೀತಿ ಅನ್ಯಾಯ ಆಗ್ತಾ ಇದೆ, ನಾವು CCTVನೆಲ್ಲ ನೋಡ್ತಾ ಇದ್ದೀರಿ ನೇರವಾಗಿ. ಹಿಂದೆ ಬೆಂಗಳೂರಿನ ಬನಶಂಕರಿ ದೇವಸ್ಥಾನದಲ್ಲಿ ಆ ದೇವಿಗೆ ಹಾಕಿದಂತಹ ಕವಚದ ಕೆಳಗಡೆ ಚಿನ್ನದ ತಗಡನ್ನ ಕತ್ರಿನಲ್ಲಿ ಕಟ್ ಮಾಡಿ ಹೋಗಿದ್ದಂತಹ ಒಬ್ಬ, ಅದರ ಬಗ್ಗೆ ಕೇಸ್ ಆಗಿತ್ತು, ಅದರ ಬಗ್ಗೆ ತನಿಖೆ ಆಗಿತ್ತು, ಅದೇನಾಯ್ತೋ ಗೊತ್ತಿಲ್ಲ. ಚಿನ್ನದ ತಗಡನ್ನ ಕಟ್ ಮಾಡಿದ್ದ ಒಬ್ಬ ದೇವಸ್ಥಾನದ ಒಳಗಡೆ ಇರುವಂತವ್ರನ್ನ. ತಿರುಪತಿನಲ್ಲಿ, ತಿರುಪತಿ ಏನು ಲಾಡು ವಿಚಾರ ಬಂತಲ್ಲ, ಅದಕ್ಕೆ ಮುಂಚೆ ಅವರ ಏನು ಕೆಲಸ ಮಾಡ್ತಾ ಇದ್ದವ್ರ ಮೇಲೆ ರೈಡ್ ಆಗುತ್ತೆ, ನೂರಾರು ಕೋಟಿ ರೂಪಾಯಿಗಳು ಅವ್ರ ಮನೆಯಲ್ಲಿ ಸಿಗುತ್ತೆ. ಒಬ್ಬ ಸಾಮಾನ್ಯ ವ್ಯಕ್ತಿ, ದೇವಸ್ಥಾನದಲ್ಲಿ ಕೆಲಸ ಮಾಡುವಂತ ವ್ಯಕ್ತಿ ಮನೆಯಲ್ಲಿ ನೂರಾರು ಕೋಟಿ ರೂಪಾಯಿಗಳು ಸಿಗುತ್ತೆ ರೈಡ್ ಆದಾಗ. ತಿರುಪತಿ ಲಾಡು ವಿಚಾರದಲ್ಲಿ ಏನೇನೋ ಮಿಕ್ಸ್ ಮಾಡಿ ಲಾಭ ಮಾಡ್ಕೊಂಡಿದ್ದು ನಾವು ನೋಡಿದೀವಿ. ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಯಾವ ರೀತಿ ಲೂಟಿ ಮಾಡ್ತಾ ಇದ್ದಾರೆ ನಾವು ನೋಡ್ತಾ ಇದ್ದೀವಿ. ಇವತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಚರ್ಚೆ ಆಗ್ತಾ ಇರುವಂತ ಒಂದು ವಿಚಾರ, ಧರ್ಮಸ್ಥಳ ಸಂಘದ ಏನು ಅಲ್ಲಿ ಹೆಚ್ಚುವರಿಯಾಗಿ ಹಣವನ್ನು ಬಡ್ಡಿ ವಸೂಲಿ ಮಾಡ್ತಾ ಇದ್ದಾರೆ, ಹೆಚ್ಚುವರಿಯಾಗಿ ಬಡ್ಡಿ ವಸೂಲಿ ಮಾಡ್ತಾ ಇದ್ದಾರೆ. ಇಬ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಮಂಡ್ಯ ಜಿಲ್ಲೆಯಲ್ಲಿ. ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ನೇರವಾಗಿ ಹೋಗಿ ಅಲ್ಲಿ ವಿಸಿಟ್ ಮಾಡಿ ಬಂದಿದ್ದಾರೆ.
ಇಲ್ಲಿ ದೇವರ ಹೆಸರಿನಲ್ಲಿ ಆ ರೆಸೊಲ್ಯೂಷನ್ ಪುಸ್ತಕದಲ್ಲಿ ಮಂಜುನಾಥ ಸ್ವಾಮಿಯ ಫೋಟೋ ಇದೆ. ಆ ರೆಸೊಲ್ಯೂಷನ್ ಪುಸ್ತಕದಲ್ಲಿ ಮಂಜುನಾಥ ಸ್ವಾಮಿ ಹೆಸರನ್ನ ಬಳಸ್ಕೊಂಡು ಬಡ್ಡಿ ಲೇವಾದೇವಿ ಮಾಡ್ತಾ ಇದ್ದಾರೆ. ನೇರವಾಗಿ ಅಹವಾಲು ತೋರಿಸ್ಕೊಡ್ತಾ ಇದ್ದಾರೆ, ಅಹವಾಲುಗಳನ್ನ ಕೊಡ್ತಾ ಇದ್ದಾರೆ ಜನರು. ಇಲ್ಲಿ ಆಗ್ತಾ ಇಲ್ಲ ಅಂತೇಳಿ ನಿನ್ನೆ ರಾಣೆಬೆನ್ನೂರಲ್ಲಿ ಒಂದು ಪ್ರತಿಭಟನೆ ಆಗಿದೆ. ಅಂದ್ರೆ ದೇವರ ಹೆಸರುಗಳನ್ನ ಬಳಸ್ಕೊಂಡು ಇವರು ಹಣದ ವ್ಯವಹಾರ ಮಾಡ್ತಾರೆ. ದೇವರಿಗೆ ಹಾಕಿರೋ ಹುಂಡಿ ಹಣವನ್ನ ಇವರು ಕದೀತಾರೆ. ದೇವರಿಗೆ ಹಾಕಿರುವಂತ ಹುಂಡಿ ಹಣವನ್ನ ಅಲ್ಲಿ ಕೆಲಸ ಮಾಡಿರುವವನು ಅವನು ಕದ್ಕೊಂಡೋಗಿ ಒಳಗಡೆ ಇಟ್ಟು ಬರ್ತಾನೆ ಅಂತಂದ್ರೆ ಇದಕ್ಕಿಂತ ಅವಮಾನ ಮತ್ತೊಂದಿದ್ಯಾ? ಈ ರಾಜಕಾರಣಿಗಳು ಕೆಲವೊಂದು ಜನ ಹೊಟ್ಟೆ ಪಾಡ್ಗೋಸ್ಕರವಾಗಿ ಸ್ವಯಂ ಘೋಷಿತ ಭಾಷಣಕಾರರು, ಸ್ವಯಂ ಘೋಷಿತ ಹಿಂದೂ ಹೋರಾಟಗಾರರು ಇದಾರಲ್ಲ, ಇವ್ರಿಗೆ ಇದೆಲ್ಲ ಗೊತ್ತಾಗ್ತಾ ಇಲ್ವಾ? ಇದೆಲ್ಲ ನೋಡೋದಿಲ್ವಾ ಅವರು? ಯಾರಿಗೆ ಚೀಮಾರಿ ಹಾಕ್ಬೇಕ್ರಿ? ಯಾರನ್ನ ದೂರ ಇಡಬೇಕು? ಮಾತೆತ್ತಿದ್ರೆ ಅನ್ಯ ಧರ್ಮದವ್ರ ಬಗ್ಗೆ ಮಾತಾಡ್ತಿರಲ್ಲ, ಮಾತೆತ್ತಿದ್ರೆ ಇನ್ನೊಂದು ಧರ್ಮದ ಬಗ್ಗೆ ಮಾತಾಡ್ತಿರಲ್ಲ. ನಮ್ಮ ಧರ್ಮದಲ್ಲಿರುವಂತಹ ಉಳುಕುಗಳನ್ನ ಸರಿ ಮಾಡ್ರಿ. ತಿರುಪತಿ ಲಾಡುವನ್ನ ಮಾಡ್ದಂಥವ್ರು ಯಾರ್ರಿ? ಅದನ್ನ ಉಂಡೆ ಕಟ್ಟಿದವ್ರು ಯಾರು? ನಮ್ಮವರೇ ಅಲ್ವಾ? ಯಾಕೆ ಅದ್ರ ಬಗ್ಗೆ ಪ್ರಶ್ನೆ ಮಾಡೋದಿಲ್ಲ? ಇಲ್ಲಿ ಕಳ್ತನ ಮಾಡ್ತಾ ಇರುವಂಥವ್ರು ಯಾರು? ನಮ್ಮ ಹಿಂದೂಗಳೇ ಅಲ್ವಾ? ಬೇರೆ ಧರ್ಮದವ್ರು ಬಂದು ಕೈ ಹಾಕಿದ್ರ ಅದಕ್ಕೆ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಉದ್ದುದ್ದ ಮಾತಾಡ್ತೀರಿ, ಮೈಕ್ ಸಿಕ್ತು ಅಂತಂದ್ರೆ ಮೀಡಿಯಾಗಳ ಮುಂದೆ ಉದ್ದುದ್ದ ಮಾತಾಡ್ತೀರಿ, ಇಂಥಗಳ ಬಗ್ಗೆ ಮಾತಾಡ್ರಿ. ಇಲ್ಲಿ ದೇವರು ಅಂದ್ರೆ ದೇವರು ಅಷ್ಟೇ. ಆ ದೇವರ ದುಡ್ಡನ್ನ ಇವರು ಕದೀತಾರೆ, ಇವರು ಮೋಸ ಮಾಡ್ತಾರೆ ಅಂತಂದ್ರೆ ಇವರಂತಹ ನೀಚರು ಇನ್ನೊಬ್ರು ಇರಕ್ ಸಾಧ್ಯನಾ? ನಾವು ಮಾತಾಡ್ತಾ ಇಲ್ರಿ. ನಾವು CC camera ಫುಟೇಜ್ಗಳನ್ನ ಪ್ರಸಾರ ಮಾಡಿ ಬಿಡ್ತಾ ಇದೀವಿ ಹೊರತು ಅದಕ್ಕೆ ಮೂಲ ಕಾರಣ ಯಾರು? ಅವನಿಗೆ ಚೀಮಾರಿ ಹಾಕ್ಬೇಕು, ಅವನಿಗೆ ಮಧ್ಯೆ ರೋಡಲ್ಲಿ ನಿಲ್ಲಿಸಿ ಅವನಿಗೆ ಚೀಮಾರಿ ಹಾಕ್ಬೇಕು, ಇದು ಧರ್ಮಕ್ಕೆ ಮಾಡ್ತಾ ಇರುವಂತಹ ಅಪಚಾರ ಅಂತೇಳಿ ಯಾರಾದರೂ ಮಾತಾಡ್ತಾ ಇದ್ದಾರಾ? ಯಾರೂ ಮಾತಾಡ್ತಾ ಇಲ್ಲ. ಅರ್ಚನೆಗಳ ಹೆಸರಿನಲ್ಲಿ ಕೆಲವು ದೇವಸ್ಥಾನಗಳಿದ್ದಾವೆ, ಮುಜರಾಯಿ ಇಲಾಖೆ ದೇವಸ್ಥಾನಗಳಿದ್ದಾವೆ. ಆ ದೇವಸ್ಥಾನಗಳಿಗೆ ನೀವು ಹೋದ್ರೆ ಅಲ್ಲಿ ತಟ್ಟೆ ಕಾಸಿಗೆ ಹಾಕೋ ಜೊತೆಗೆ ಸ್ಪೆಷಲ್ ದರ್ಶನಗಳನ್ನ ಮಾಡೋದು, ಸ್ಪೆಷಲ್ ದರ್ಶನಗಳನ್ನ ಮಾಡಿ ಅದಕ್ಕೆ ಸ್ಪೆಷಲ್ ದುಡ್ಡು ಕೊಡುವಂಥದ್ದು, ಭಯವನ್ನ ಹುಟ್ಟಿಸುವಂಥದ್ದು ನಾವು ನೋಡ್ತಾ ಇದ್ದೀವ್ರಿ. ಪ್ರತಿಷ್ಠಿತ ದೇವಸ್ಥಾನಗಳಲ್ಲಿ ಭಯವನ್ನ ಹುಟ್ಟಿಸ್ತಾರೆ. ನಿಮ್ಗೆ ಆ ಸರ್ಪದೋಷ ಇದೆ, ಈ ಸರ್ಪದೋಷ ಇದೆ, ಆ ದೋಷ ಇದೆ, ಇದು ಪ್ಯಾಕೇಜ್ ಕೊಡಿ, ಅದು ಮಾಡಿ, ಇದು ಮಾಡಿ ಅಂತ ಎಲ್ಲವನ್ನೂ ಮಾತಾಡ್ತಾ ಇದ್ದಾರೆ. ನಾವ್ ಯಾರು ಮಾತಾಡ್ತಾ ಇಲ್ಲ. ಯಾಕೆ? ಭಯ, ಭಯ. ದೇವರ ಮತ್ತು ಭಕ್ತರ ನಡುವೆ ಇರುವಂತಹ ಮಧ್ಯವರ್ತಿಗಳ ಭಯ. ಆ ಭಯದಿಂದಾಗಿ ಇವತ್ತು ಜನ ಹಣ ಕಳ್ಕೊಳ್ತಾ ಇದ್ದಾರೆ. ಆ TV channel ಅಲ್ಲಿ ಕುತ್ಕೊಂಡು ಆ ದೇವರನ್ನ ಬಳಸ್ಕೊಂಡು, ಆ ದೇವರ ಏನೋ ತ್ರಿಶೂಲಗಳನ್ನ ಇಟ್ಕೊಂಡು, ದೇವರ ಫೋಟೋಗಳನ್ನ ಇಟ್ಕೊಂಡು ಜನರನ್ನಿಗೆ ಭಯವನ್ನ ಹುಟ್ಟಿಸಿ ದುಡ್ಡು ತಿಂತಾ ಇದ್ದಾರಲ್ಲ.
ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂಥ ಸತ್ಯ. ಹುಂಡಿ ದುಡ್ಡನ್ನ ಕಬಳಿಸಿ ಒಳಗಡೆ ತಗೊಂಡು ಹೋಗ್ತಾ ಇದ್ದಾನೆ ಅಂತಂದ್ರೆ ಅವನು ಎಂತಹ ನೀಚ ಇರಬೇಕು. ಇದು ನಮ್ಮ ಹಿಂದೂ ಧರ್ಮಕ್ಕೆ ಮಾಡ್ತಾ ಇರುವಂಥ ದೊಡ್ಡ ಅಪಮಾನ. ನಾವು ಪ್ರಶ್ನೆ ಮಾಡ್ಬೇಕ್ರಿ, ಹಿಂದೂ ದೇವರುಗಳನ್ನ ಬಳಸ್ಕೊಂಡು ಯಾರ್ಯಾರು ಹಣದ ಲಾಭ ಮಾಡ್ತಾ ಇದ್ದಾರೋ ಅಲ್ಲಿ ಹುಂಡಿನಲ್ಲಿ ಕಳ್ತನ ಮಾಡ್ತಾ ಇದ್ದಾರೆ, ಮತ್ತೊಬ್ರು ದೇವರ ಹೆಸರಿನಲ್ಲಿ ಲೇವಾದೇವಿ ಮಾಡ್ತಾ ಇದ್ದಾರೆ. ನಾವು ಪ್ರಶ್ನೆನೇ ಮಾಡೋದಿಲ್ಲ. ಯಾಕೆ? ನಮಗೆ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿದ್ದೀವಿ. ಇದು ವಾಸ್ತವ ಸತ್ಯ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.